ಮದುವೆ ಅನ್ನೋದು ಏಳೇಳು ಜನ್ಮದ ಅನುಬಂಧ ಅಂತೀವಿ. ಯಾರನ್ನ ಯಾರು ಮದುವೆ ಆಗಬೇಕು ಅನ್ನೋದನ್ನ ಭಗವಂತ ಮೊದಲೇ ನಿರ್ಧರಿಸ್ತಿರ್ತಾನಂತೆ. ಇಂಥವ್ರಿಗೆ ಇವರೇ ಜೋಡಿ ಅನ್ನೋದು ಮೊದಲೇ ವಿಧಿ ಬರಹ ಆಗಿರುತ್ತೆ. ಆದರೂ ಮದುವೆ ಬಗ್ಗೆ ಜನ ತಲೆ ಕೆಡಿಸ್ಕೊಳ್ಳೋದು ಅಷ್ಟಿಷ್ಟಲ್ಲ. ಎಲ್ಲವೂ ಹಣೆಬರ ಇದ್ದಂತೆ ಆಗಲಿ ಅಂತ ಹೇಳೋಕ್ಕಾಗಲ್ಲ. ಅದೇ ಕಾರಣಕ್ಕೆ ಮದುವೆ ಅಂತ ಬಂದರೆ ಯೋಚನೆ ಮಾಡೋರೇ ಹೆಚ್ಚು ಜನ. ಅಯ್ಯೋ ವಯಸ್ಸಾಯಿತು, ಇನ್ನು ಹುಡುಗ ಸಿಗ್ತಿಲ್ಲ, ಒಂದೊಳ್ಳೆ ಹುಡುಗಿ ಮ್ಯಾಚ್ ಆಗ್ತಿಲ್ಲ ಅಂತ ತುಂಬ ಜನ ಕೊರಗ್ತಾ ಇರ್ತಾರೆ. ಇಂಥವ್ರನ್ನ ನಿಮ್ಮ ಸುತ್ತಮುತ್ತನೇ ಸುಮಾರು ಜನರನ್ನ ನೋಡಿರ್ತೀರಿ. ಅದರಲ್ಲೂ ಮದುವೆ ಅನ್ನೋ ವಿಷಯದಲ್ಲಿ ಸಂಬಂಧಿಕರ ಬಾಯಿ ಮುಚ್ಚಿಸೋದೇ ದೊಡ್ಡ ಸವಾಲು. ಮದುವೆ ಬಗ್ಗೆ ಯಾಕಿಷ್ಟೆಲ್ಲ ಹೇಳ್ತಾ ಇದ್ದೀವಿ ಅಂತ ಅಂದ್ಕೊಂಡ್ರೆ ಅದಕ್ಕೂ ಒಂದು ಕಾರಣ ಇದೆ. ಸೆಲೆಬ್ರಿಟಿಗಳು, ಅದರಲ್ಲೂ ನಟಿಯರು ಮದುವೆ ಆಗೋದು ಸ್ವಲ್ಪ ಲೇಟ್ ಮಾಡ್ಕೊಂಡ್ರೆ ಸಾಕು, ಮದುವೆ ಯಾವಾಗ ಮದುವೆ ಯಾವಾಗ ಅಂತ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಎಲ್ಲಿಗೆ ಹೋದರೂ ಕೂಡ ಅಭಿಮಾನಿಗಳೇ ಯಾವಾಗ ಮದುವೆ ಆಗ್ತೀರಿ ಅಂತ ಸಾವಿರ ಪ್ರಶ್ನೆ ಕೇಳ್ತಾರೆ. ಇಂಥದ್ದೊಂದು ವಿಚಿತ್ರ ಹಿಂಸೆಯನ್ನ ನಟಿ ಅನುಪಮಾ ಅವರು ಕೂಡ ಅನುಭವಿಸ್ತಾ ಇದ್ದಾರೆ. ಇತ್ತೀಚೆಗೆ ಅವರ ಮದುವೆ ವಿಚಾರ ದೊಡ್ಡ ಚರ್ಚೆ ಆಗಿತ್ತು. ಇದೀಗ ನಟಿ ಅನುಪಮಾ ಅವರು ಮೌನ ಮುರಿದಿದ್ದಾರೆ. ಮದುವೆ ಆಗೋದೇ ಅನುಮಾನ ಅನ್ನೋ ರೀತಿ ಮಾತನಾಡಿದ್ದಾರೆ. ಮಕ್ಕಳು ಬೇಡ, ನನ್ನ ಪ್ರೀತಿ ನಾಯಿ ಇದೆಯಲ್ಲ ಸಾಕು ಎಂದಿದ್ದಾರೆ. ನಟಿ ಅನುಪಮಾ ಮದುವೆ ಬಗ್ಗೆ ಇಂಥದ್ದೊಂದು ನಿರ್ಧಾರ ತೆಗೆದುಕೊಂಡಿದ್ದು ಯಾಕೆ, ಇದೆಲ್ಲದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ವೀಕ್ಷಕರೇ, ಇಲ್ಲೊಂದು ವಿಷಯವನ್ನ ಹೇಳಲೇಬೇಕು. ನಟಿ ಅನುಪಮಾ ಅವರ ಮದುವೆ ವಿಷಯವನ್ನ ಹೇಳೋದಕ್ಕೂ ಮುನ್ನ ಒಂದು ವಿಚಾರವನ್ನ ಕ್ಲಿಯರ್ ಮಾಡಿಬಿಡ್ತೀವಿ. ಮದುವೆ ವಿಚಾರದಲ್ಲಿ ಹೆಣ್ಣು ಮಕ್ಕಳಿಗೆ ಒಂದು ನ್ಯಾಯ, ಗಂಡು ಮಕ್ಕಳಿಗೆ ಒಂದು ನ್ಯಾಯ. ಹುಡುಗ 40 ವರ್ಷ ದಾಟಿದ್ರೂ ಆತ ಮೋಸ್ಟ್ ಎಲಿಜಿಬಲ್ ಬ್ಯಾಚುಲರ್. ಅದೇ ಹೆಣ್ಣು ಮಕ್ಕಳ ವಯಸ್ಸು 30ರ ಹತ್ರ ಬಂದರೆ ಸಾಕು, ಹತ್ತಾರು ರೀತಿ ಮಾತಾಡೋದಕ್ಕೆ ಶುರು ಮಾಡ್ತಾರೆ. ಇವಳಿಗೆ ಗಂಡೇ ಸಿಗ್ತಿಲ್ವಂತೆ, ಮದುವೆ ಆಗೋದೇ ಇಲ್ವಂತೆ ಅಂತ ಪುಕಾರ ಹಬ್ಬಿಸ್ಬಿಡ್ತಾರೆ. ಆದರೆ ಹುಡುಗರ ವಿಷಯದಲ್ಲಿ ಹಾಗಲ್ಲ. ಅವರು ಮದುವೆ ಆಗೋವರೆಗೂ ಮೋಸ್ಟ್ ಎಲಿಜಿಬಲ್ ಬ್ಯಾಚುಲರ್ ಆಗಿಯೇ ಇರ್ತಾರೆ. ಈ ಮನಸ್ಥಿತಿ ಬದಲಾಗಬೇಕು, ಆಗ ಮಾತ್ರ ಸಮಾನತೆ ಕಾಣೋದಕ್ಕೆ ಸಾಧ್ಯ. ವೀಕ್ಷಕರ, ನಟಿ ಅನುಪಮಾ ಜೀವನದಲ್ಲಿ ತುಂಬಾನೇ ಕಷ್ಟಗಳನ್ನು ಮೆಟ್ಟಿ ನಿಂತು ಮೇಲೆ ಬಂದಿರುವ ಹೆಣ್ಣು ಮಗಳು. ಜೀವನದಲ್ಲಿ ಹಲವಾರು ಸಮಸ್ಯೆಗಳನ್ನು ಎದುರಿಸಿ ಬಂದಂಥವ್ರು. ಜೀವನದಲ್ಲಿ ಒಂದು ಹೆಜ್ಜೆ ಇಡೋದಕ್ಕೂ ಹತ್ತಾರು ಬಾರಿ ಯೋಚನೆ ಮಾಡೋರು. ಜೀವನ ತುಂಬಾನೇ ಪಾಠ ಕಲಿಸಿದೆ ಇವರಿಗೆ. ಇದೇ ಕಾರಣಕ್ಕೆ ಇವರು ಮದುವೆಯನ್ನ ಇಷ್ಟೊಂದು ನಿರ್ಲಕ್ಷ್ಯ ಮಾಡ್ತಾ ಇರೋದು. ಆದ್ರೆ ಆಗ್ಲಿ, ಇಲ್ಲಾಂದ್ರೆ ಇಲ್ಲ ಅನ್ನೋ ಅರ್ಥದಲ್ಲಿ ಮಾತನಾಡ್ತಾ ಇರೋದು. ಇಷ್ಟು ದಿನ ನಿಮ್ಮ ಮದುವೆ ಯಾವಾಗ ಅಂತ ಪದೇ ಪದೇ ಕಮೆಂಟ್ ಮಾಡ್ತಾ ಇದ್ದವ್ರಿಗೆ ಅನುಪಮಾ ಉತ್ತರ ಕೊಟ್ಟಿದ್ದಾರೆ. ಮದುವೆ ಆಗೋ ವಯಸ್ಸು ಮುಗಿತಾ ಬಂತು ಅಂತಾರೆ. ಮದುವೆ ಆದರೆ ವಯಸ್ಸು ಕಡಿಮೆ ಆಗುತ್ತಾ ಅಂತ ನಾನು ಅವರನ್ನ ಉಲ್ಟಾ ಕೇಳ್ತೀನಿ. ಖಂಡಿತ ಮದುವೆ ಬಗ್ಗೆ ಯೋಚನೆ ಮಾಡಿಲ್ಲ. ಮದುವೆ ಅನ್ನೋದು ನನ್ನ ವೈಯಕ್ತಿಕ ನಿರ್ಧಾರ. ಕೆಲಸದ ವಿಚಾರದಲ್ಲಿ ಬೈಯುವ ಹೊಗಳುವ ಅಧಿಕಾರ ಎಲ್ರಿಗೂ ಇದೆ. ಆದರೆ ನನ್ನ ವೈಯಕ್ತಿಕ ವಿಚಾರದಲ್ಲಿ ಅಲ್ಲ. ಮದುವೆ ಆಗೋದು ಬಿಡೋದು ಅದು ನನ್ನ ಪರ್ಸನಲ್ ಆಯ್ಕೆ. ನನ್ನ ಮನೆಯಲ್ಲೇ ಈ ಬಗ್ಗೆ ಒತ್ತಾಯ ಮಾಡ್ತಿಲ್ಲ. ಮದುವೆ ಆದಮೇಲೆ ಲೈಫ್ ಹೇಗಿರಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದೀನಿ, ಅದರಂತೆ ಆಗಬೇಕು ಅಂದಿದ್ದಾರೆ. ನಟಿ ಅನುಪಮಾ ಅವರ ಮಾತು ಅಷ್ಟಕ್ಕೆ ಮುಗ್ದಿಲ್ಲ.
ನಾನು ಮದುವೆ ಆಗ್ತಾ ಇದ್ದಂತೆ ಇಂಡಸ್ಟ್ರಿ ಬಿಡಬೇಕು, ಮನೆಯಲ್ಲಿ ಅಡುಗೆ ಮಾಡಿಕೊಂಡು ಎಂಜಾಯ್ ಮಾಡಬೇಕು, ಮನೆ ಮಕ್ಕಳು ಸಂಸಾರ ಅಂತ ಇರಬೇಕು ಅನ್ನೋದು ಅನುಪಮ ಅವರ ಕನಸು. ಆದರೆ ಪಾರ್ಟ್ನರ್ ಯಾರೂ ಸಿಕ್ಕಿಲ್ಲ. ನಾನು ಸಾಕಿರುವ ನಾಯಿಯನ್ನೇ ನನ್ನ ಮಗನಂತೆ ಪ್ರೀತಿ ಮಾಡ್ತೀನಿ. ಮದುವೆ ಆದರೆ ಆಗಲಿ, ಬಿಟ್ಟರೆ ಬಿಡಲಿ, ಮದುವೆ ಆಗದೆ ಜೀವನ ಹೇಗೆ ಮಾಡೋದು ಅಂತ ತಾಯಿಯಿಂದ ಕಲ್ತಿದ್ದೀನಿ. ಮಗನ ಪ್ರೀತಿಯನ್ನ ನಾನು ಸಾಕಿರೋ ನಾಯಿಯೇ ಕೊಡ್ತಾ ಇದೆ ಅಂತ ಹೇಳಿದ್ದಾರೆ. ನಟಿ ಅನುಪಮ ಅವರ ಈ ಮಾತುಗಳು ಇದೀಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ. ಯಾಕಂತಂದ್ರೆ ಈ ಕಡೆ ಮದುವೆನೇ ಬೇಡ ಅನ್ನೋ ಅರ್ಥದಲ್ಲಿ ಅನುಪಮ ಮಾತನಾಡ್ತಿದ್ದಾರೆ, ಆ ಕಡೆ ಅವರ ತಂಗಿ ಮದುವೆಗೆ ತುದಿಗಾಲಲ್ಲಿ ನಿಂತಂತೆ ಕಾಣಿಸ್ತಾ ಇದೆ. ತಾನು ಪ್ರೀತಿ ಮಾಡೋ ಹುಡುಗ ದಿನನಿತ್ಯ ಫೋಟೋಸ್ಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ದಿನಕ್ಕೊಂದು ಕ್ಯಾಪ್ಷನ್ ಬರೀತಿದ್ದಾರೆ. ಬದುಕಿದ್ರೆ ನಿನ್ನ ಜೊತೆಯಲ್ಲೇ ಅಂತೆಲ್ಲ ತಂಗಿ ಪೋಸ್ಟ್ ಹಾಕಿದ್ರೆ ಅಕ್ಕ ಆ ಕಡೆ ಮದುವೆನೇ ಬೇಡ ಅಂತಿದ್ದಾರೆ. ಆದರೆ ಅಕ್ಕನಿಗಿಂತ ಮೊದಲೇ ತಂಗಿ ಮದುವೆಗೆ ರೆಡಿ ಆಗಿದ್ದಾರೆ ಅಂತ ತುಂಬಾ ಜನ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಸ್ಗಳನ್ನು ಮಾಡ್ತಾ ಇದ್ದಾರೆ.